ಹುಬ್ಬಳ್ಳಿಯಲ್ಲಿ ಸುಜಾತಾ ಹಂಡಿಯಿಂದ ಹಲ್ಲೆಗೊಳಗಾದ ತುಕಾರಾಂ. ಹುಬ್ಬಳ್ಳಿಯಲ್ಲಿ ತುಕಾರಾಂ ಮೊಹಿತೆ ಹೇಳಿಕೆ. ನನ್ನ ಮಗುವಿಗೆ ಸೀರಿಯಸ್ ಇದೆ ಅಂತ 50,000 ರೂಪಾಯಿ ನನ್ನ ಹತ್ರ ಮನವಿ ಮಾಡಿದ್ಲು. ಈ ಹಿನ್ನೆಲೆಯಲ್ಲಿ ನಾನು ಸಹಾಯ ಮಾಡಲು ಹೋಗಿದ್ದೆ. ಆದರೆ ನನ್ನನ್ನೇ ಅಪಹರಣ ಮಾಡಿ 3 ದಿನಗಳ ಕೂಡು ಹಾಕಿದ್ರು. 10ಕ್ಕೂ ಹೆಚ್ಚು ಜನ ನನ್ನನ್ನು ಥಳಿಸಿದ್ದಾರೆ. ನಾನು ಅವರಿಂದ ಬದುಕಿ ಬಂದಿದ್ದೇ ನನ್ನ ಪುಣ್ಯ. ಇಂದು ಕೈ ನಾಯಕರು ನನಗೆ ಧೈರ್ಯ ತುಂಬಿದ್ರು. ಹೀಗಾಗಿ ಬಹಿರಂಗವಾಗಿ ಬಂದು ಮಾತನಾಡುತ್ತಿದ್ದೇನೆ. ಈಗಲೂ ನನಗೆ ಜೀವ ಬೆದರಿಕೆ ಇದೆ. ಹೀಗಾಗಿ ಸರ್ಕಾರ ನನಗೆ ಸೂಕ್ತ ರಕ್ಷಣೆ ನೀಡಬೇಕು. ಸುಜಾತಾ ಹಂಡಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಹೇಳಿ ಸರ್, ಸರ್ ಏನು ಘಟನೆ ಹೆಂಗಾಯ್ತು, ನೀವು ಅವ್ರ ಕಡೆ ಹೆಂಗ್ ಟ್ರ್ಯಾಪ್ ಆದ್ರಿ, ಡೀಟೇಲ್ ಆಗಿ ಹೇಳಿ. ಮೇಲೆ ಕೇಳ್ರಿ, ನಡೀರಿ.
ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೋದು ಒಂದು ವಿನಂತಿ. ನನಗೆ ಬೆಳಗ್ಗೆ ಮಾಧ್ಯಮದಲ್ಲಿ ಬಂದಂಥ ಒಂದು ವಿಡಿಯೋದ ಬಗ್ಗೆ ತಮಗೆ ನನ್ನ ವಿಷಯಗಳನ್ನ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. 2023ರಲ್ಲಿ ಒಬ್ಬರ ಮಹಿಳೆ ಪರಿಚಯ ಆದರು ಫೋನಿನ ಮುಖಾಂತರ. ಅವರು ಇಲ್ಲ, ನನಗೆ ಒಂದು ವಾರದಲ್ಲಿ ಒಂದು 50,000 ರೂಪಾಯಿ ಹಣ ಕೊಡಿ, ನನಗೆ ನನ್ನ ಮಗುವಿನ ಹಾರ್ಟ್ ಆಪ್ರೇಷನ್ ಇದೆ, ನನಗೆ ಹೆಲ್ಪ್ ಮಾಡಿ ಸರ್, ನಿಮಗೆ ನಾನು ವಾಪಸ್ ಕೊಡ್ತೇನೆ ಅಂತೇಳಿ ಅಂಗಲಾಚಿದಾಗ ನಾನು ದುಡ್ಡನ್ನು ವ್ಯವಸ್ಥೆ ಮಾಡಿ SDM ಕಡೆ ಬನ್ನಿ ಅಂತ, ಎಲ್ಲಿ ಬರ್ಬೇಕಂತ ಕೇಳಿದಾಗ SDM hospital ಕಡೆ ಬನ್ನಿ ಅಂತ ಹೇಳಿದರು. ಆ ಮುಖಾಂತರ ನಾನು SDM ಹಾಸ್ಪಿಟ್ಲಿಗೆ ಹೋದೆ. ನಾನು ಮತ್ತು ನಮ್ಮ ಕಾರು ಚಾಲಕ ಇಬ್ಬರು ಇದ್ದೀವಿ. ಹೋದ ತಕ್ಷಣ ಇಲ್ಲ, SDM ಕಡೆ ಬರ, ಆಚೆ ಕಡೆ ಬಾಜು ಪೆಟ್ರೋಲ್ ಪಂಪ್ ಇದೆ, ಅಲ್ಲಿ ಬನ್ನಿ ಅಂತಂದರು. ಅಲ್ಲಿ ಹೋದ ಟೈಮ್ದಲ್ಲಿ ನಮ್ಮ ಡ್ರೈವರ್ನ ತಳ್ಳಿ ಹೋಗೋದು. ಆಮೇಲೆ 2 ರಿಕ್ಷಾ ಮತ್ತು 2 ಸ್ಕೂಟಿಗಳು ಬಂದವು. 2 ರಿಕ್ಷಾ 2 ಸ್ಕೂಟಿಗಳು ಬಂದು ನನ್ನ ಏಕ್ದಮ್ ಅಟ್ಯಾಕ್ ಮಾಡಿದರು. ಅಟ್ಯಾಕ್ ಮಾಡಿ ನನ್ನ ಕಾರ್ನಲ್ಲೇ ನನ್ನನ್ನು ಹಾಕ್ಕೊಂಡು ತೊಗೊಂಡು ಕಿಡ್ನಾಪ್ ಮಾಡ್ಕೊಂಡು ಒಯ್ದರು. ಒಯ್ದು ಉಣಕಲ್ ಕೆರೆ ಕಡೆ ಒಂದು ರೋಡ್ ಐತಿ, ಆ ರೋಡಿಗೆ ಹೋಗಿ ಅಲ್ಲಿ ನಿರ್ಜನ ಪ್ರದೇಶ ಒಂದು ಹೊಲ ಐತಿ, ಹೊಲದಲ್ಲಿ ನನ್ನ ತೊಗೊಂಡು ಹೋಗಿ ನನ್ನ ಕರೆ ಇದಂಥ 2 ಲಕ್ಷ ರೂಪಾಯಿ ದುಡ್ಡು ಮತ್ತು ಬಂಗಾರ ಚೈನ ಮತ್ತು 2 ಉಂಗುರಗಳನ್ನು ಕಸ್ಕೊಂಡು, ನೀವು ದುಡ್ಡು ಇನ್ನೂ ಕೊಡಬೇಕು ಕೊಡಬೇಕು ಅಂತ, ಇಲ್ಲ ನನ್ನ ಕಡೆ ದುಡ್ಡು ಇಲ್ಲ ಅಂದಾಗ ನನ್ನ ಹೊಡೆದು ಆಮೇಲೆ ನನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ನನ್ನ ಮತ್ತು ನನ್ನ ಕಾರ್ನಲ್ಲೇನೆ ಹಾಕ್ಕೊಂಡು ನಾನು ಹೋಗ್ತಾರೆ. ಹೋಗಿ ಅದು ನನಗೆ ಆ ಊರು ಯಾವೂರು ಅನ್ನೋದು ನಾನು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ್ಮ್ಯಾಗ ಗೊತ್ತಾಯಿತು. ಅದು ಅಮ್ಮನಕೊಪ್ಪ ಅಂತ, ಅದು ಹಳ್ಳಿಗಳ ಹತ್ರ ಬರುತ್ತೆ ಒಂದು ಹಳ್ಳಿ. ಆ ಹಳ್ಳಿ ಒಂದು ಗುಡ್ಡದಾಗ ಐತಿ. ಆ ಗುಡ್ಡದಾಗ ಒಂದು ಹೊಲದಲ್ಲಿ ಇರ್ತಕ್ಕಂಥ ಒಂದು ಮನೆಯಾಗ ನಾನು ಕಟ್ಟಿ ಕೂಡಿ ಹಾಕಿ ಕೈಯ ಕಾಲ ಕಟ್ಟಿ ಹಾಕಿ ನನಗೆ ಚಿತ್ರಹಿಂಸೆ ಕೊಡ್ತಾರೆ. ಚಿತ್ರಹಿಂಸೆ ಕೊಡುವಾಗ ಎಲ್ಲರಿಗೂ ಬೇಡ್ಕೊತೀನಿ, ನನ್ನ ಕಾಲು ಬೋದನೆ ಕೈ ಮುಗಿದು ನನ್ನ ಬಿಡ್ರಿ ಅಂತೇನು, ನಿಮಗೆ ದುಡ್ಡು ಬೇಕಾದ್ರೆ ನಾನು ಬಿಡ್ರಿ, ನಾನು ತಂದು ಕೊಡ್ತೇನೆ ನಿಮಗೆ ಅಂತಂದಾಗ ನನಗೆ ಯಾರೂ ಕಿವಿ ಮಾತು ಕೊಡದೆ ನಾನು ಹೊಡಿದು ಬಡಿದು ಮಾಡ್ತಾರೆ. ದಿವಸ ರಾತ್ರಿ ಬರೋದು, ಸರಾಯಿ ಕುಡ್ಕಾಸಿ ಹೊಡಿದು ತಳಸೋದು ಮಾಡಿದರು. ಅವಾಗ ಕಾಲು ಬತ್ತನ ಅಂದರೂ ಕೇಳಲ್ಲ.
ಆಮ್ಯಾಗ ಈ ವಿಷಯ ನಾವು ಹೊರಗೆ ಇಲ್ಲಿಂದ ಹೋದ್ನಂದ್ರೆ ನಿಮ್ಮ ಪರಿಸ್ಥಿತಿ ಗಂಭೀರ ಆಗ್ತೈತೆ, ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಅದೀನಿ ನೋಡಂದಾಗ ಅವರು ಸುಜಾತ ಅಂತ ಈ ಹೆಣ್ಮಕ್ಳಿದ್ರು, ಅವ್ರು ಹೇಳಿದ್ರೆ ನನಗೆ ಬೆದರಿಕೆ ಕೊಟ್ಟರು. ಮತ್ತು ನಾನು ಒದ್ದು ನಾನು BJP ಕಾರ್ಯಕರ್ತ ಇದ್ದೀನಿ, ನನ್ನ ನಿಮ್ಮಲ್ಲಿ ಅವ್ರು ಮಹೇಶ್ ತೆಂಗಿನಕಾಯಿ ಅದಾರ, ಅವ್ರು ಅದಾರ, ಇವ್ರು ಅದಾರ, ನಿನ್ನ ಒಟ್ಟು ಜೀವಂತನ ಬಿಡೋಲ್ಲ, ಈ ವಿಷಯ ನೀವು ಪಬ್ಲಿಕ್ ಮಾಡಿದ್ರಿ ಅಂತಂದು ಧಮಕಿ ಕೊಟ್ಟರು. ಆದರೂ ಬಿಡಲಿಲ್ಲ. ಅದರಂತೆ 2 ದಿನಗಳ ಕಾಲ ಮತ್ತು ಮಾರನೇ ದಿವಸ ನನ್ನ ಹಳ್ಯಾಳ ಹತ್ರ, ಹಳ್ಯಾಳದಿಂದ ಮತ್ತೆ ಎಸ್ಕೇಪ್ ಮಾಡಿದ್ರು. ಅಲ್ಲಿಂದ ತೊಗೊಂಡು ಹೋಗಿ ಯಲ್ಲಾಪುರ ಹತ್ರ ಒಂದು ಘಾಟ್ನಲ್ಲಿ ಇಟ್ಟರು. ಮತ್ತೆ ಯಲ್ಲಾಪುರದಿಂದ ಮತ್ತೆ ಮಾರನೇ ದಿವಸ ದಾಂಡೇಲಿ ಹೋದರು. ದಾಂಡೇಲಿಯಲ್ಲಿ ನಮ್ಮ ಕಾರ್ ತರಬಿದಾಗ ಅಲ್ಲಿ ಒಂದು ಪೊಲೀಸ್ ಜೀಪ್ ಬರ್ತದೆ. ಪೊಲೀಸ್ ಜೀಪ್ ಬಂದ ತಕ್ಷಣ ನನ್ನ ಮತ್ತೆ ಅಲ್ಲಿಂದ ಎಸ್ಕೇಪ್ ಮಾಡಿ ದೂರ ತೊಗೊಂಡು ಹೋಗ್ತಾರೆ. ದೂರ ತೊಗೊಂಡು ಹೋದ ತಕ್ಷಣ ಅವ್ರ ಕಡೆ ಇದ್ದಂಥ ಒಬ್ಬ ಹುಡುಗರು ಹೇಳ್ತಾರೆ ನನಗೆ, ಅಣ್ಣ ನೀವು 2 ಲಕ್ಷ ರೂಪಾಯಿ ನೀವು ವ್ಯವಸ್ಥೆ ಮಾಡಿದ್ರೆ ಅಂಕಲ ನೀವು ಇಲ್ಲಿಂದ ಪಾರ್ ಮಾಡ್ತೀನಿ, ನಮ್ಗೆ ದುಡ್ಡು ವ್ಯವಸ್ಥೆ ಮಾಡಿರಿ ಅಂತಾರೆ. ಅದರ ಪ್ರಕಾರ ನಾನು ಒಬ್ಬರಿಗೆ ಕೈ ಮುಗಿದು ದುಡ್ಡು ಹಾಕಿಸ್ಕೊತೀನಿ. ದುಡ್ಡು ಹಾಕಿಸ್ಕೊಂಡಾಗ 2 ಲಕ್ಷ ರೂಪಾಯಿ ತೊಗೊಂಡು ಮತ್ತೆ ನನ್ನ ಯಲ್ಲಾಪುರ ಕಡೆ ಬರ್ತಾರೆ. ಯಲ್ಲಾಪುರದಿಂದ ಮತ್ತು ಬ್ಯಾಟಿ ಬರ್ತಾರೆ. ಬ್ಯಾಟಿಯಿಂದ ಮತ್ತು ಅಣ್ಣಿಗೇರಿಗೆ ಹೋಗಿ ನನ್ನ ಹೆಸರಲ್ಲಿ ಒಂದು ಸಿಮ್ ತೊಗೋತಾರೆ. ಸಿಮ್ ತೊಗೊಂಡು ನನ್ನ ಸಿಮ್ಮಲ್ಲಿ, ನನ್ನ ಹೆಸರಲ್ಲಿ ಇದ್ದಂಥ ಸಿಮ್ಮಲ್ಲಿನ ನಮ್ಮ ಸಂಬಂಧಿಕರಿಗೆ ಫೋನ್ ಹಚ್ಚು, ದುಡ್ಡು ಹಾಕಂತೇಳು, ನಾ ಹಾಸ್ಪಿಟ್ಲ್ನಾಗ ಅದಾನಿ ಹೇಳಂತ ಹೇಳ್ತಾರೆ. ನಾನು ಹೇಳ್ತೇನೆ. ಹೇಳಿದ ಮ್ಯಾಗ ಮತ್ತು ನನಗೆ 1,50,000 ರೂಪಾಯಿ ದುಡ್ಡು ಹಾಕಿ ಕೊಡ್ತಾರೆ. ಆ ದುಡ್ಡನ್ನು ಕಸ್ಕೋತಾರೆ. ಕಸ್ಕೊಂಡು ಆಮ್ಯಾಗ ಮತ್ತೆ ಗದಗ ಕಡೆ ಹೋಗ್ತಾರೆ. ಗದಗ ಕಡೆ ಹೋದು ಗದಗ ಟೋಲ್ ಹತ್ರ ಅಲ್ಲಿ ಏನು ನಮಗೆ 2 ಲಕ್ಷ ರೂಪಾಯಿ ಕೊಡು, ನಿಮ್ಮನ್ನು ಬಿಡ್ತಾನೆ ಅಂತ ಹೇಳಿದಿಲ್ಲ. ಆ ಮನುಷ್ಯ ಏನು ಮಾಡ್ತಾನೆ, ಅವರೆಲ್ಲರೂ ಒಂದು ಕಡೆ ನಿಂತಾಗ ನನ್ನ ಕಾರ್ನಲ್ಲಿ ಹತ್ತಿ ಬಂದು ನನ್ನ ಅಲ್ಲಿಂದ ಎಸ್ಕೇಪ್ ಮಾಡಿ ಇದು ಬ್ಯಾರಿಟಿ ಮಠ ಬಿಟ್ಟು ಹೋಗ್ತಾನೆ. ಬ್ಯಾರಿಟಿ ಬಿಟ್ಟು ಹೋಗ್ತಾನೆ. ಈ ಥರ ಚಿತ್ರಹಿಂಸೆ ಕೊಟ್ಟಂಥ ಮಹಿಳೆಯರ ಬಗ್ಗೆ BJP ಅವರು ಹೋರಾಟ ಮಾಡಕತ್ತಾರ. ಅವ್ರಿಗೆ ದಯಮಾಡಿ ಕೇಳ್ಕೋದು ಇಷ್ಟ, ಒಳ್ಳೆಯ ಹೆಣ್ಮಕ್ಳು ಅದಾರ, ಒಳ್ಳೆಯ ತಾಯಂದಿರು ಅದಾರ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಇಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತು BJP ಪಕ್ಷದಲ್ಲಿ ಇರ್ಬೋದು, ಈಗ ಯಾವುದೋ ಪಕ್ಷದಲ್ಲಿ ಎಲ್ಲರೂ ಗಂಡು ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ನನಗಾದಂಥ ನೋವು ನಿಮಗೂ ಆಗಬಾರ್ದು. ದಯಮಾಡಿ ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಈಗ ಹುಬ್ಳಿದವ್ರಿಗೆ ಕಮಿಷನರ್ ಸರ್ ಕೂಡ ಒಳ್ಳೆಯ ದಕ್ಷ ಅಧಿಕಾರಿಗಳು ಅದಾರ, ಅವರು ನನಗೆ ನ್ಯಾಯಕ್ಕೆ ದೊರಕಿಸ್ಕೊಡ್ತಾರ ಅಂತೇಳಿ ನನಗೆ ವಿಶ್ವಾಸ ಐತಿ. ಮತ್ತು ಇದು ಫಸ್ಟ್ ನಾನು ಇವತ್ತು ನಿಮ್ಮ ಮೀಡಿಯಾದರ ಹತ್ರ ಬರಾಕ ಒಬ್ಬರು ಅವ್ರ ಹೆಸರು ಹೇಳಬೇಕಾಗಿ ದಯಮಾಡಿ. ಅವ್ರು ಯಾರಾದ್ರೆ ಅವ್ರು ಎಲ್ಲಿದಾರ ಅನ್ನೋದು ನಾ ಇನ್ನೂ ಅವ್ರ ಮುಖನೂ ನೋಡಿಲ್ಲ. ರಜತ್ ಉಳ್ಳಾಗಡ್ಡಿ ಅವರು ಮಾಧ್ಯಮದ ಮುಖಾಂತರ ಹೇಳ್ತಾರೆ, ನೀವು ಎಲ್ಲದ್ರಿ, ನೀವು ಯಾರು ಬನ್ನಿ, ನೀವು ಮಾಧ್ಯಮದವ್ರಿಗೆ ಹೋಗಿ ನಿಮ್ಮ ಹೇಳಿಕೆ ಕೊಡ್ರಿ, ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಜೊತೆ ಎಲ್ಲರೂ ಇರ್ತಾರಂತ ಧೈರ್ಯ ತುಂಬ್ಯಾರ. ಅವ್ರಿಗೆ ಕೂಡ ಮಾಧ್ಯಮ ಮುಖಾಂತರ ಅವ್ರಿಗೆ ನನ್ನ ಅಭಿನಂದನೆ ಸಲ್ಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಂಥ ಪರಿಸ್ಥಿತಿ ಒಳಗೆ ನಾನು ಸಾಯ್ಬೇಕಂತ ತೀರ್ಮಾನ ಮಾಡಿದಂಥ ಪರಿಸ್ಥಿತಿ ಒಳಗೆ ಒಬ್ಬೊಬ್ಬರು ನನಗೆ ಫೋನ್ ಹಚ್ಚಿ ಧೈರ್ಯ ತುಂಬಿದರು. ಮತ್ತು ನನ್ನ ಸ್ನೇಹಿತರಾದಂಥ ನಿತಿನ್ ಸರ್ ಇರ್ಬೋದು, ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಕೂಡ ನೀವು ಹೆದರಬೇಡ್ರಿ, ನಿಮ್ಮ ಜೊತೆ ನಾವು ಅದೇವಿ, ನೀವು ಹೋಗ್ರಿ, ಮಾಧ್ಯಮದವರಿಗೆ ವಿಷಯ ತಿಳಿಸ್ರಿ ಮೊದಲು, ಆಮ್ಯಾಗ ನೋಡೋಣ ಏನಾಗತ್ತೋ, ಆಮ್ಯಾಗ ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ನಾವು ಮಾಡೋಣ ಅಂತ ಹೇಳಿ ಧೈರ್ಯ ತುಂಬ್ಯಾರ. ಅವರೆಲ್ಲ ಧೈರ್ಯ ತುಂಬಿದ್ದಕ್ಕೆ ನಾ ಇವತ್ತು ನಿಮ್ಮ ಮುಂದೆ ಬಂದ ನನಗಾದಂಥ ನೋವಿನ ಸಂಗತಿಯನ್ನು ನಿಮ್ಮ ಮುಂದೆ ಎಳೆ ಎಳೆ ಬಿಚ್ಚಿಡಾಕತ್ತೀನಿ.
ಎಷ್ಟು ದಿವಸದ ಘಟನೆ? ಯಾವಾಗ ಯಾವಾಗ ಆಗಿತ್ತು ಸರ್ ಇದು?
2012ನೇ ತಾರೀಕು 11ನೇ ತಿಂಗಳ 2023 ಸರ್.
23. ಎಷ್ಟು ಟೋಟಲ್ ನಿಮ್ ದುಡ್ಡು ಎಷ್ಟು?
ಒಟ್ಟು ಟೋಟಲ್ 6 ಲಕ್ಷ ಸರ್.
ಒಟ್ಟು ನೀವು ಅವ್ರ ಕಡೆ
ಹ್ಞೂ ಸರ್, ಒಟ್ಟು.
ಆ ಮಹಿಳೆ ಯಾರು? ಆ ಮಹಿಳೆ ಫೋನ್ ಯಾರು? ಸುಜಾತ ಅಲ್ಲಿ ಯಾವಾಗ ಎಂಟ್ರಿ ಆದ್ರು?
ಅವರು ನನ್ನ ಕಾರ್ನಲ್ಲಿ ಏನು ಬಂತದಲ್ಲ ಸರ್, ಬಂದ ತಕ್ಷಣ ಎಂಟ್ರಿ ಆಗ್ತಾರೆ ಸರ್.
ಹಾ, ಅಂದ್ರೆ ಮಹಿಳೆ ಮೂಲಕ ನಿಮ್ಗೆ ಟ್ರ್ಯಾಪ್ ಮಾಡ್ಯಾರ.
ಹೌದು ಸರ್.
ಆ ಫೋನ್ ಮಾಡಿದ ಮಹಿಳೆ ಮೊದಲು ನಿಮ್ಗೆ ಪರಿಚಯ ಇದ್ರು?
ಇಲ್ಲ ಸರ್, ಇಲ್ಲ, ಒಂದು ವಾರದಿಂದ ಅಷ್ಟೇ ಪರಿಚಯ.
ನೀವು ಅವಾಗಿಂದ ಕಂಪ್ಲೇಂಟ್ ಅದು ಏನು ಕೊಟ್ಟಿಲ್ಲ ಅದ್ರ ಘಟನೆ ಆದ್ಮೇಲೆ?
ಕೊಟ್ಟು ಕಂಪ್ಲೀಟ್ ಆಗಿದೆ ಸರ್. ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಒಳಗೆ FIR ಆಗಿದೆ ಸರ್. ಅವರು ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಆಗಿ ಬೇಲ್ ಮ್ಯಾಗ ಬಂದಾರೇನು ಒಳಗದಾರ ಗೊತ್ತಿಲ್ಲ ಅದು.
ಸರ್, ಈಗ ಯಾರು ಯಾವ
ಈಗ ನೀವು ಯಾರ ಕಡೆ ದುಡ್ಡು ಇಸ್ಕೊಂಡಿದ್ರಿ?
ಏನು ಸರ್?
ದುಡ್ಡು ಯಾರ ಕಡೆ ಇಸ್ಕೊಂಡಿದ್ರಿ ಸಾಲ?
2 ಲಕ್ಷ 2 ಲಕ್ಷ.
2 ಲಕ್ಷ ರೂಪಾಯಿ ಅಲ್ಲಿ ಗರಗದಾಗ ಸರ್. ನಮ್ಮ ಬ್ರದರ್ ಅಂತದಾರ, ಶಿಂದೆ ಅಂತೇಳಿ, ನಾರಾಯಣ್ ಶಿಂದೆ ಅಂತೇಳಿ, ಅವರು ಅವ್ರ ಕಡೆ ಅವರು ಅಲ್ಲಿ ಹೋಗಿ ಇವ್ರು ಏನು ಇವ್ರ ಟೀಮ್ನಲ್ಲಿ ಇದ್ದಂಥವ್ರು ಇಬ್ಬರು ಜನ ಹೋಗಿ ದುಡ್ಡು ಇಸ್ಕೊಂಬಂದಾರೆ ಸರ್.
ನಿಮ್ಮ ಹೆಸರಲ್ಲೇ?
ಹೌದು ಸರ್. ನಾನು ಕಳಿಸ್ಕೊಟ್ಟೆ ಅಣ್ಣ, ಅವ್ರಿಗೆ ದುಡ್ಡು ಕೊಡಂತ ಇವ್ರು ನನಗೆ ಹೇಳಿದರು, ಈ ರೀತಿ ಹೇಳು ಅಂದ್ರೆ ಬಿಡ್ತೇವೆ ಅಂತೇಳಿ. ನಾನು ಹೇಳಿದೆ, ಅಣ್ಣ ನಾನು ಕಳಿಸ್ಕೊಟ್ಟೆ, ನಾನು ಬರೋಕ್ಕಾಗಿಲ್ಲ, ಸ್ವಲ್ಪ ಹಾಸ್ಪಿಟಲ್ ಸಮಸ್ಯೆ ಐತಿ, ಕೊಟ್ಟು ಕಳ್ಸಂದಾಗ ಅವ್ರು 2 ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ಯಾರ ಸರ್.
ಮತ್ತೆ ಫೋನ್ ಪೇ ಅದು ಹಾಕಿಸ್ಕೊಂಡ್ರೆ
ಫೋನ್ಪೇನೂ ಇದೆ ಸರ್, ಫೋನ್ಪೇ ಆಗಿದ್ದು ಟ್ರಾನ್ಸಾಕ್ಷನ್ ಆಗಿದ್ದೆ
ಅಲ್ರಿ, ಅದಕ್ಕಿಂತ ಮೊದಲು ದುಡ್ಡು ಕಾಸಿನ ವ್ಯವಹಾರ ಆಗಿದ್ದು ಯಾವಾಗ?
ಯಾವುದೂ ಇಲ್ಲ ಸರ್. ಅವರ ನಮ್ಮ ಯಾವುದೂ ವ್ಯವಹಾರ ಇಲ್ಲ ಸರ್.
ಮತ್ತೆ ನಿಮ್ಗೆ ಭೇಟಿಯಾಕ ಯಾಕೆ ಬಡ್ದಿದ್ದು ಯಾಕೆ ನಿಮ್ಮನ್ನ?
ಅಲ್ಲ ಸರ್, ಅವ್ರು ಫೋನ್
ಭಾಳ ತೊಂದರೆ ಕೊಟ್ಟರು ಸರ್. ಯಾಕೆ ದುಡ್ಡು ಬೇಕಂತ ಸರ್, ನನ್ನ ಕಡೆ ದುಡ್ಡು ಐತೆ ಅನ್ನೋದು ಮತ್ತಷ್ಟು ದುಡ್ಡಿಗೆ ಬೇಡಿಕೆ ಸರ್.
ಮತ್ತಷ್ಟು ದುಡ್ಡು ಕೇಳಿ.
ಅಲ್ಲ, ಎದಕ್ಕೆ ದುಡ್ಡು ಎದಕ್ಕೆ ಬೇಕು ಅಂತ?
ಅಲ್ಲ ಸರ್, ನಿಮಗೆ ಪರಿಚಯ ಇಲ್ಲ, ಅವ್ರು ಪರಿಚಯ ಇದ್ದವ್ರು ಫೋನ್ ಮಾಡಿದಾರೆ.
ಹ್ಞೂ
ಈಗ ಅವರು ಭೇಟಿಯಾಗಿ ಒಂದ್ ವಾರ ಆಗಿತ್ತು ಅಂತ
ಪರಿಚಯ ಇದ್ದವ್ರು ಹೆಂಗ್ ಸಹಾಯ ಮಾಡ್ಬೋದು ಹೆಂಗ?
ಹ್ಞೂ
ಹೆಚ್ಚಿಗೆ ದುಡ್ಡು ಬೇಕಂತ.
ಹೇಳ್ತೀರಿ, 50,000 ರೂಪಾಯಿ ಕೊಡಕ್ ಹೆಂಗ್ ಹೋದ್ರಿ ಅಂತ?
50,000 ರೂಪಾಯಿ ಕೊಡೋಕೆ ಮಾನವೀಯತೆ ದೃಷ್ಟಿಯಿಂದ ಒಂದು ಮಗುವಿನ ಪ್ರಾಣ ಉಳಿತೈತೆ ಅನ್ನೋ ಪರಿಸ್ಥಿತಿಗೆ ನನ್ನ ಹೊಲದಲ್ಲಿ ಬೆಳೆದಂಥ ನನ್ನ ತರಕಾರಿ ಮಾರಿದ ದುಡ್ಡನ್ನು ಅವರಿಗೆ ಹೆಲ್ಪ್ ಮಾಡಬೇಕು, ಹಿಂದಿಲ್ಲ ಕೊಡ್ತಾರಲ್ಲ ಅನ್ನೋ ಉದ್ದೇಶ, ಒಂದು ಹೆಲ್ಪ್ ಮಾಡೋದು ಸ್ವಲ್ಪ ಉದ್ದೇಶಕ್ಕೆ ಹೋಗಿದ್ದೆ. ನಾನು ಒಬ್ಬನೇ ಇಲ್ಲ, ನಮ್ಮ ಡ್ರೈವರ್ ಕೂಡ ಇದ್ದ ನನ್ನ ಹತ್ರ.
ನಿಮಗೆ ಬಂದಿದ್ದ ಅನ್ನೋನ್ ನಂಬರ್ ಅನ್ರಿ ಅದು ಫಸ್ಟಿಗೆ ಬಂದಿದ್ದ ಅನ್ನೋನ್ ನಂಬರ್.
ಹೌದು ಸರ್, ಅದೆಲ್ಲ ಅವ್ರ ಲಿಸ್ಟನ್ನು ಕೊಟ್ಟಿದ್ದೇನೆ ಸರ್ ನಾನು ಎಲ್ಲೇ ಪೊಲೀಸ್ ಸ್ಟೇಷನ್ ಒಳಗೆ ಇಲಾಖೆ ಒಳಗೆ ನನ್ನ ಖಾಲಿ ಲಿಸ್ಟು ಪೂರ್ತಿ ಎಲ್ಲ ಅವ್ರ ಕಡೆನೇ ಇದೆ ಸರ್.
ನಿಮ್ದು ಬ್ಯಾಕ್ಗ್ರೌಂಡ್ ಏನೈತೆ ಸರ್? ಏನು ವರ್ಕ್ ಮಾಡೋದು ನೀವು?
ನಾನು ಹೊಲದಲ್ಲಿ ಕೆಲಸ ಮಾಡ್ತೇನೆ ಸರ್. ಹೊಲದಲ್ಲಿ ಕೆಲಸ ಮಾಡ್ತೇನೆ ಮತ್ತು ಸಾಮಾಜಿಕ ಕಾರ್ಯಕರ್ತ ಇದ್ದೇನೆ ಸರ್. ಒಂದು ಸಂಘಟನೆ ಒಳಗೆ ಒಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದು ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತೇನೆ ಸರ್.
ಸರ್, ಈಗ ಸುಜಾತದ್ದು ಒಂದ್ ಮಕ್ಕ ನೀವು ನೋಡಿದಿರಿ. ಈಗ ಆಕೆ ಅಮಾಯಕೆ, ಆಕಿನ ಹಿಂಗ್ ಮಾಡಿದಂತ ಹೋರಾಟ, ಉಗ್ರ ಹೋರಾಟ ರಾಜ್ಯದಲ್ಲಿ ನಡೀತಾ ಇದೆ ಸರ್.
ಹಾಂ ಸರ್.
ಈಗ ಅವರ ಆ ಸುಜಾತದ ವರ್ತನೆ ಮತ್ತು ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು? ಅದರಿಂದ ನೊಂದಂತ ವ್ಯಕ್ತಿ ನೀವು.
ಅಂಥ ಹೆಣ್ಣು ಮಕ್ಕಳ ಬಗ್ಗೆ ನನಗೆ ಮಾತಾಡೋಕ್ಕೆ ಪದಗಳಿಲ್ಲ ಸರ್. ಯಾಕಂದ್ರೆ ಆಕಿಗೂ ಒಂದು ಸಹೋದರರು, ಅಣ್ಣ, ತಮ್ಮ, ತಂದೆ ಎಲ್ಲರೂ ಅದಾರ. ಆ ರೀತಿ ನನಗೆ ತೊಂದರೆ ಕೊಟ್ಟಿದ್ದಾರೆ. ಅವ್ರನ್ನ ದೇವರ ಪಾಪ ಮುಂದೆ ತನಗಳಲ್ಲಿ ಈಗ ಅನುಭವಿಸ್ತಾ ಇದ್ದಾರೆ. ಇನ್ನೂ ಕೆಟ್ಟ ಪರಿಸ್ಥಿತಿ ಅನುಭವಿಸ್ಲಿ ಅಂತೇಳಿ ನಿಮ್ಮ ಬೇಡ್ಕೋತೀನಿ ದೇವರಲ್ಲಿ. ಯಾಕಂದ್ರೆ ಈ ರೀತಿ ಯಾವುದೋ ಗಂಡಸರಿಗೆ ತೊಂದರೆ ಕೊಡಬಾರ್ದು.
ಓಪನ್ ಆಗಿ ಹಿಂದ್ಗಡೆ ಶಾಸಕರು ಅದಾರ ಅಂತೆಲ್ಲ ಹೇಳಿದಾರೆ ನಿಮಗೆ?
ಓಪನ್ ಆಗಿ ಹೇಳಿದಾರೆ ಸರ್.
ಈಗ ಅವ್ರು ಬಿಜೆಪಿ
ಶಾಸಕರಂತಲ್ಲ, ಶಾಸಕರಂದ್ರೆ ಯಾರು ಗೊತ್ತಿಲ್ಲ. ಮಹೇಶ್ ತೆಂಗಿನಕಾಯಿ, ನಾ BJP ಕಾರ್ಯಕರ್ತ ಇದ್ದೀನಿ, ಮಹೇಶ್ ತೆಂಗಿನಕಾಯಿ ಅದಾರ ಅಂತಿದ್ದು ಕರೆ. ಶಾಸಕರು ಅದಾರೋ ಬಿಟ್ಟಾರೋ ಗೊತ್ತಿಲ್ಲ ಅವರು.
ನೀವು ಎಲ್ಲಿ ಯಾವ ಊರವ್ರು?
ನಮ್ಮ ತಡ್ಕೋಡು ಸರ್, ಪ್ರಾಪರ್ ತಡ್ಕೋಡು,
ಯಾವ ಜಿಲ್ಲೆ ಬರ್ತದೆ?
ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು.
ಇಲ್ಲಿ ಧಾರವಾಡದವರಾಗಿ ಮಹೇಶ್ ತೆಂಗಿನಕಾಯಿ ಶಾಸಕ ಹೌದಲ್ಲ ಅನ್ನೋದು ಗೊತ್ತಿಲ್ಲ ನಿಮ್ಗೆ?
ಅಲ್ಲ ಸರ್, ಆಗಿನ ಟೈಮ್ದಾಗ ಇದ್ರೆ ಗೊತ್ತಿರಕಿಲ್ಲ ಸರ್ ನನಗೆ.
ಮತ್ತ್ ಸಾಮಾಜಿಕ ಕಾರ್ಯಕರ್ತರು ಇದ್ರಂತ
ಕಾರ್ಯಕರ್ತರು ಅಂತೀರಿ
ಅಲ್ಲ ಸರ್, ಆಗಿನ ಟೈಮ್ದಲ್ಲಿ ಅವ್ರು ಯಾರು ಅನ್ನೋದು ಗೊತ್ತಿರಕಿಲ್ಲ ನನಗೆ ಅವ್ರ ಹೆಸರು.
ಮಹೇಶ್ ಟೆಂಕ ಯಾರು ಅನ್ನೋದು ಗೊತ್ತಿಲ್ಲ.
ಹೆಂಗ್ರಿ? ಮಹೇಶ್ ತೆಂಗಿನಕಾಯಿನೂ
ನೀವು ಒಂದ್ ಸಂಘಟನೆಗಿದ್ದು ನಿಮ್ಗೆ ಯಾರಂತ ಗೊತ್ತಿಲ್ಲ?
ಇವಾಗ ಗೊತ್ತೈತೆ ಸರ.
ಮಹೇಶ್ ತೆಂಗಿನಕಾಯಿ ಗೊತ್ತಿಲ್ಲ ಅಂತೀರಿ, ರಜತ್ ಉಳ್ಳಾಗಡ್ಡಿ ಯಾರು
ಮತ್ತ ರಜತ್
ಸರ
ಗೊತ್ತಿಲ್ಲ ಅಂತ ಅಂತೀರಿ.
ಉಳ್ಳಾಗಡ್ಡಿ ಮಠ ಫೋನ್ ಕಾಲ್ ಅಂತಾರ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ ಅಂತೀರಿ. ಅವ್ರ ಹೆಂಗ್?
ಹೆಂಗೆ ಸರ್, ಹೆಂಗೆ ಸರ್?
ಈ ಯಾರು ಗುರುತು ಪರಿಚಯ ಇರ್ಲಾರ್ದವ್ರು ಫೋನ್ ಮಾಡಿ ಹೇಳಂದ್ರೆ ಏನ್ ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರ ನೀವು?
ರಜತ್ ಉಳ್ಳಾಗಡ್ಡಿ ಮಠ.
ನೀವು ಉದಾಹರಣೆ ಹೇಳಿದ್ರಿ ಈಗ ರಜತ್ ಉಳ್ಳಾಗಡ್ಡಿ ಮಠ ಯಾರು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರಿ.
ಹ್ಞೂ
ಗೊತ್ತು ಪರಿಚಯ ಇಲ್ಲಾರ್ದವ್ರು ರಿಕ್ವೆಸ್ಟ್
ಹಾಂ ಸರ್.
ಮಾಧ್ಯಮದಾಗ ನೋಡಿ.
ಮಾಡ್ಕೊಂಡ್ರೆ ಹೇಳ್ಬಿಡ್ತೀರಾ?
ಸರ, ನಾನು ಮಾಧ್ಯಮದಲ್ಲಿ ನನ್ನ ಬಂದಂಥ
ಒಮ್ಮೆ ಅನುಭವಿಸ್ರಿ, ಗೊತ್ತು ಪರಿಚಯ ಇಲ್ಲಾರ್ದವ್ರು ಫೋನ್ ಮಾಡಿ ಇದಕ್ಕೆ ಅವ್ರು ಸಹಾಯ ಮಾಡಿ ಅನುಭವಿಸ್ರಿ.
ಹಾಂ ಸರ್.
ಎರಡನೇ ಸಲ ಮತ್ತೆ ಆ ಧೈರ್ಯ ಬಂತ ನಿಮ್ಗೆ?
ಯಾವ್ದು ರೀ ಸರ್?
ಪರಿಚಯ ಇಲ್ಲಾರ್ದ ವ್ಯಕ್ತಿ ಏನೋ ರಿಕ್ವೆಸ್ಟ್ ಮಾಡ್ತಾನೆ, ಫೋನ್ ಮಾಡ್ತಾನೆ ಅಂತ ಮುಂದೆ ಬರೋ ಧೈರ್ಯ ಬಂತ?
ಯಾರು ಪರಿಚಯ ಫೋನ್ ಹಚ್ಚಿಲ್ಲ ಸರ್ ನನಗೆ. ಅವ್ರ ನಂಬರು ನನ್ನ ಹತ್ರ ಇಲ್ಲ.
ಮತ್ತೆ ನೀವಂದ್ರಲ್ಲ
ನಾನು ಮಾಧ್ಯಮದಲ್ಲಿ ನೋಡಿದೆ ಸರ್ ಅವ್ರದ್ದು. ನಾನು ನಿಮ್ಮ ಕಡೆ ನಂಬರ್ ಇದ್ರೆ ಕೂಡ ಸರ್ ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳಿದೆ. ನಾನು ಮಾಧ್ಯಮದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದು ನೋಡಿದ್ದೇನೆ ಸರ್. ನೀವು ಎಲ್ಲಿದ್ರೆ ಬರ್ರಿ, ನಿಮ್ಗೆ ನಿಮ್ಮ ಹಿಂದೆ ನಾವು ಸಪೋರ್ಟ್ ಮಾಡ್ತೇವೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೇನೆ ಸರ್ ನಮ್ಮ ಮನೇಲಿ ಟಿವಿಯಾಗ.
ಸರ್, ಇದು ವಿಡಿಯೋ
ನನಗೆ ಅವ್ರು ಯಾರು ಅದಾರೋ ಅವರು ರಜತ್ ಉಳ್ಳಾಗಡ್ಡಿ ಮಟ್ಟ ಅವ್ರ ನಂಬರು ಇಲ್ಲ ನನ್ನ ಕಡೆ, ಅವ್ರು ಯಾರನ್ನೂ ಗೊತ್ತಿಲ್ಲ
ಸರ್, ಇದು ವಿಡಿಯೋ, ಈ ವಿಡಿಯೋ
ಅಲ್ರಿ, ಸಂಘಟನೆಗಿದ್ದ ಯಾರಂತ ಗೊತ್ತಿಲ್ಲ ನಿಮ್ಗೆ?
ಸರ್. ನಾನು ಧಾರವಾಡದಲ್ಲಿ ಇರೋದು, ನನಗೆ ಹುಬ್ಬಳ್ಳಿಯಲ್ಲಿ ಯಾರು ಜಾಸ್ತಿ ಪರಿಚಯ ಇಲ್ಲ ಸರ್. ನಮ್ಮ ಸಂಘಟನೆ ಏನು ಸರ್, ನನ್ನ ಕೆಲಸ, ನನ್ನ ಸಂಘಟನೆ, ನನ್ನ ಹೊಲ ಕೆಲಸ ಮತ್ತು ನಮ್ಮ ಬೇರೆ ಏನಿಲ್ಲ.
ಹುಬ್ಬಳ್ಳಿಯಾಗ ಯಾರು ಅಲ್ರಿ, ಸಾಮಾಜಿಕ ಅಂತ ಮತ್ತೆ ಅದು ನಿಮ್ಗೆ ಯಾರು ಸಂಘಟನೆ ಅಂತಲ್ಲ.
ಮಾಡ್ತೇವೆ ಸರ್, ಸಮಾಜ ಸೇವೆ ಸ್ವಯಂ ಸೇವೆ ಮಾಡುವಟ್ಟು ಮಾಡೇ ಮಾಡ್ತೇವೆ. ನನ್ನ ಶ್ರಮಪಟ್ಟು ದುಡ್ಡು.
ಗೊತ್ತಿಲ್ಲ ಅಂತ ತಪ್ಪಾಗೈತಿ.
ವಿಜಯ ಕರ್ನಾಟಕ ರಕ್ಷಣೆ ರಾಜ್ಯ ಘಟಕ ಸಂಚಾಲಕ ಅಂತೀರಿ, ಗೊತ್ತಿಲ್ಲ, ಶಾಸಕರ ಪರಿಚಯ ಇಲ್ಲ.
ಹಾಂ ಸರ್. ಹಾಂ ಸರ್.
ವಿಜಯ ಕರ್ನಾಟಕ ಸಂಘಟನೆ ರಾಜ್ಯ ಸಂಚಾಲಕ ಅಂತ ಹೇಳ್ತೀರಿ,
ಹ್ಞೂ
ಸಮಾಜ ಸೇವೆ ಹೋಗಿ
ಶಾಸಕರು ಗೊತ್ತಿಲ್ಲ ಅಂತ.
ಸರ್, ಇವಾಗ ಗೊತ್ತದಾರ ಸರ್. ನನಗೆ ಮೊದಲು ಅವ್ರು ಯಾರಿದ್ರೆ ಯಾರಿಗೆ ಗೊತ್ತಿದೆ, ನನಗೆ ಗೊತ್ತಿರಾಕಿಲ್ಲ.
ಈಗ ಸಮಾಜ ಸೇವೆ ಮಾಡ್ತಾನೆ ಅಂದ್ರಲ್ಲ, ಈಗಾದ್ರೂ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಮಾಡ್ದೆವು ಸರ್.
ಏನು ಸಮಾಜ ಸೇವೆ?
ಸಮಾಜ ಸೇವೆ ಅಂದ್ರೆ ಸರ್ ಏನು ಬಡ್ರಿಗೆ ಏನಾರ ಅನ್ಯಾಯ ಆಗಿದ್ರೆ ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ. ಯಾರ್ಯಾರ
ನಿಮ್ಮ ವಿರುದ್ಧ ಈ ರೀತಿಯಾಗಿದೆ, ಎಲ್ಲಿ ಹೋರಾಟ ಮಾಡಿದ್ರಿ?
ಸರ್ ಇದು ಆಗಿದ್ದು FIR ಆಗಿ ಸರ್, ವಿಡಿಯೋ ಮಾಡಿದ್ದ ಗೊತ್ತಿಲ್ಲ. ವಿಡಿಯೋ ಇದ್ದದ್ದು ಇವತ್ತು ವೈರಲ್ ಆಗಿದೆ ಸರ್. ಇದು ವಿಡಿಯೋ ಎಲ್ಲಿ ಯಾರು ಮಾಡ್ಯಾರೋ ಗೊತ್ತಿಲ್ಲ.
ಅದನ್ನ ಕೇಳ್ಬೇಕಂತ ಮಾಡಿ. ಅಲ್ಲ ಸರ್, ಇದು ವಿಡಿಯೋ ಅದನ್ನ ಕೇಳ್ಬೇಕಂತ ಮಾಡಿದ್ವಿ ನಾವು.
ಹಾಂ ಸರ್.
ವಿಡಿಯೋ ಹೆಂಗ್ ವೈರಲ್ ಆಯ್ತು?
ಅದ ಗೊತ್ತಿಲ್ಲ ಸರ್ ನನಗೆ.
ನಿಮ್ ಬೆಳಿಗ್ಗೆ ಇದಾಗಿಂದ ಗೊತ್ತಾಯ್ತ ನಿಮ್ಗೆ?
ಅಲ್ರಿ, ಬಡವ್ರ ಪರವಾಗಿ
ಹೌದು ಸರ್, ವಿಡಿಯೋ ರೀ, ವಿಡಿಯೋ ನಿಮ್ಮ ಮಾಧ್ಯಮದಾಗ ಬಂದ ತಕ್ಷಣ ಗೊತ್ತಾಗಿದೆ ಸರ್ ನನಗೆ.
ಈಗ ಬಡವ್ರ ಪರವಾಗಿ ಮತ್ತೆ ಏನು ತಿಳಿಲಾರ್ದ ನೊಂದವ್ರ ಪರವಾಗಿ ಹೋರಾಟ ಮಾಡ್ತೇನೆ ಅಂತ ಹೇಳಿದ್ರಿ ನೀವು.
ಹಾಂ ಸರ್.
ಅಲ್ರಿ, ನಿಮ್ಗೆ ಈ ನಮ್ಮನೆ ದೌರ್ಜನ್ಯ ಅದನ್ನ ಮುಚ್ಚಿಟ್ಕೊಂಡ್ರಿ ನೀವು.
ಅದಕ್ಕೆ
ಸರ್ ಅವಾಗಿನ ಅವರು ಅಲ್ಲಿ
ನಿಮ್ಮ ಸಂಘಟನೆ, ನಿಮ್ಮ ಸರ್
ನಿಮ್ಮ ಮುಂದೆ ಬಂದ, ಅದಕ್ಕೆ ನಿಮ್ಮ.
ಅಲ್ರಿ, ನಿಮ್ ಕುಡಿತ ಸಂಘಟನೆ ಏನ್ ಮಾಡಿದ್ರು ಮತ್ತ ನಿಮ್ಮ
ಸಂಘಟನೆ ಏನು ದೊಡ್ಡ ಮಟ್ಟದ
ಸರ
ಅಧ್ಯಕ್ಷರು ಯಾರ?
ಹೋರಾಟ ಮಾಡ್ಬೋದಿತ್ತು ನೀವು.
ಸರ ಆಗಿನ ಪರಿಸ್ಥಿತಿ ಒಳಗೆ ಅವರು ನನ್ನ ಜೀವಂತ ಇಡ್ತಾರನ್ನೋ ಭಯ ಐತೆ ಸರ್ ನನಗೆ. ಅವ್ರನ್ನ ನೋಡಿದ್ರೆ ಇನ್ನೂವರೆಗೆ ನಿನಗೆ ನಿಮಗೆ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಇವತ್ತು ಕೋರ್ಟಿಗೆ ಹೋಗ್ಬೇಕಂದ್ರೆ ಇನ್ನೂ ನನಗೆ ಆ ಭಯ ಕಾಡ್ದೆ ಸರ್.
ಮತ್ತೆ ಈಗ
ಈಗ ನಿಮ್ಗೆ ಕೂಡಿ ಹಾಕಿದ್ರಲ್ಲ, ಅದು ಯಾವ ಪ್ಲೇಸ್ ಅದು?
ಹ್ಞೂ ಸರ್. ಅದು ಹಳ್ಳ ಹತ್ರ ಅಮ್ಮನ ಕೊಪ್ಪನ್ ಸರ್.
ರೂಮ್ ಹಾಕಲ್ಲ.
ಹಾಂ ಸರ್, ಮನೆ ಇದೆ ಸರ್ ಹೊಲದಾಗ. ಅದು ಒಂದು ಹೊಲ ಐತೆ ಸರ್. ಹೊಲದಾಗ ಎರಡು ಸೈಡ್ ಫುಲ್ ಕಬ್ಬಿದೆ ಸರ್. ನಟ್ ನಡುವು ಅಷ್ಟೇ ಮನೆ ಇದೆ.
ಮೊದಲು ನಿಮ್ಮ ಅವರು ಯಾವರಾಗಿದ್ದು ಅಂತ.
ಏನಿಲ್ಲ ಸರ್.
ಅಲ್ಲ, ನಿಮ್ಮನ್ನ ಯಾಕೆ ಟ್ರ್ಯಾಪ್ ಮಾಡಿದ್ರು ಅವರು?